ಹಾಗಾಗಿ ಹೊಸ ಬ್ರಾಂಚನ್ನು ಓಪನ್ ಆಗತೈತಿ ರೀ ನಾಳೆಗೆ. ಹೊಸದ ಅಂಗಡಿ ಮಾಡಾಕತ್ತೀವಿ ರೀ ನಾವು. ಏನು?
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರ್ರಿ, ಇವತ್ತಿನ ಲಾಗ್ ಚಲೋ ಮಾಡಾಕತ್ತೀನಿ. ಇವತ್ತಿನ ಲಾಗಲ್ಲೇ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡ್ರಿ ವಿಡಿಯೋನ. ಏ ನಮಸ್ಕಾರ ಮಾಡ್ತೈತಿ ಅಚ್ಚಿ ಕೊಟ್ಟು ಬಂಗಾರಿ. ಹೆದ್ರದಿಲ್ಲಲ್ಲ ಬಂಗಾರ ನೀನು? ಹಾಂ, ಮುಟ್ಟಿದ್ಯಾ? ನಮಸ್ಕಾರ ಮಾಡಿದ್ಯಾ? ಹಾಂ, ಆಕಳಕ್ಕೆ ಅಚ್ಚಿ ಕೊಟ್ಟು ನಮಸ್ಕಾರ ಮಾಡಿದ್ರೆ ತನ್ಮನ್ವಿ ತನ್ಮಯಿ. ಹಾಂ, ಒಳಗೆ ಬರ್ತೈತೆ ಅದು ಅಚ್ಚಿಕೊಳ್ಳಿಕ್ರ. ಸರಿ, ಕಳಿಸೋದೇನ ಆತ ಅಚ್ಚಿ ಅಂತೇಳಿ ಹೋಗನ್. ಏ ಅಚ್ಚಿ ಕೊಟ್ಟು ಹೊಡೆದು ಕಳ್ಸೋದಲ್ಲ, ಶೋ ಅನ್ಬೇಕು ಹೋಗುತ್ತಾ. ಏ ನಡಿ, ಆತ್ ನಡಿ ನಡಿ ಓಪ. ಹಾಂ ನೋಡಿ, ಜಾಣ ಐತೆ ನೋಡೋದು. ಒಂದು ಅಚ್ಚಿ ತಿಂದ್ಗುಟ್ಲೆ ಹೋಗ್ಬಿಡ್ತೈತಿ ತಾನ, ಹೊಡ್ಯೋದ ಬೇಡ ಅದಕ್ಕೆ. ಏ ಕುಸು ಬಾ. ಏನಾಗಲ್ಲ, ಜೇಜಿ ಅದು. ಹಸು ಅಂದ್ರೆ ಆಕಳಂದ್ರ ಜೇಜಿ, ಗೋಮಾತೆ. ಹಾಂ, ಮೂತೆ ಅಲ್ಲ, ಗೋಮಾತೆ. ಗೋಮಾತೆ. ಸ್ನೇಹಿತರೆ ನೋಡ್ರಿ, ರೊಟ್ಟಿ ಮಾಡಾಕತ್ತೀನಿ ರೀ. ಜಿಗಟಿಗೆ ಇಟ್ಟೀನಿ. ರೊಟ್ಟಿ ಜೊತೆಗೆ ಪಲ್ಯ. ಇವತ್ತು ಭಾಳ ಅಂದ್ರೆ ಭಾಳ ದಿನನ ಆತ್ರಿ ಹಾಗಲಕಾಯಿ ಪಲ್ಯ ಮಾಡಿ ನಾನು. ಹಾಗಾಗಿ ಮೊನ್ನೆ ಹಾಗಲಕಾಯಿ ತಂದಿದ್ನಲ್ರಿ, ಅವನ್ನ ಈ ಥರ ಕಟ್ ಮಾಡಿಟ್ಟೀನಿ. ಇದನ್ನು ರೊಟ್ಟಿ ಮಾಡಾದ್ಮೇಲೆ ಹಂಚು ಹೇಗೋ ಕಾದಿರ್ತಲ್ರಿ, ಆವಾಗ ಹಾಕಿದ್ನ ಹುರಿದು ಇದ್ರ ಪಲ್ಯ ಮಾಡ್ತೀನಿ. ಇದನ್ನ ಶೇರ್ ಮಾಡ್ಕೊತೀನಿ ಹೆಂಗೆ ಮಾಡ್ತೀನಿ ಅಂತೇಳಿ. ಎಲ್ಲ ಅದಕ್ಕೆ ಏನು ಬೇಕನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೀನಿ. ಹಿಟ್ಟು ಸಾಣಿಸಿ ಇಟ್ಟೀನಿ ರೀ. ಇದು ಜಿಗಟು ಕುದಿ ಬೀಳಿ ಬಡ ಬಡ ಜಿಗಟು ಹಾಕ್ಕೊಂಡು ರೊಟ್ಟಿ ಮಾಡಿಬಿಡ್ತೀನಿ. ರೊಟ್ಟಿ ಇಲ್ದನ ಒಂಥರ ಊಟ ಅರ್ಧ ಅರ್ಧ ಅನ್ಸಾಕತ್ತೈತಿ. ನಮ್ಮ ಬಂಗಾರಿಗೆ ಜಗಳ ಬಂದೈತ್ರಿ. ಈಗ ಬಂಗಾರಿಗೆ ಜಗಳ ಬಂದೈತ್ರಿ, ಮಕ್ಕೊಂಡಿದ್ದೈತಿ. ಅದಕ್ಕೆ ಡ್ರ್ಯಾಗನ್ ಫ್ರೂಟ್ ಬೇಕಂತ ಕೂಸಿಗೆ. ಡ್ರ್ಯಾಗನ್ ಫ್ರೂಟು ಅಲ್ಲಿ ಹೇಳೀನಿ ರೀ, ಹಾಗಾಗಿ ಬೇಡ. Dragon fruit, dragon fruit, dragon fruit, dragon fruit. ನೋಡಿರಿ ನಮ್ಮ ತನ್ಮಯನ ಜಗಳ ನೋಡ್ರಿ ಹೆಂಗಿರ್ತೈತೆ ಅಂತೇಳಿ. ಈ ಹುಡ್ಗನ ಅದಕ್ಕೆ ಸ್ಕೂಲಿಗೆ ಹಾಕ್ಬೇಕು. ಹೈ ಚಪ್ ಮಾಡಾಗೈತ್ರಿ. ಬಿಸಿಲಂತೂ ಇಲ್ಲ, ಬಟ್ಟೆ ಒಗ್ದಾಕಿನಿ. ಈಗ ಅಡುಗೆ ಒಂದು ಮಾಡ್ಕೊಂಬಿಟ್ರೆ ಆಯಿತು. 12:30 ಆಗೈತಿ. ಸ್ನೇಹಿತರೆ, ರೊಟ್ಟಿ ನೋಡ್ರಿ ತೆಳ್ಳನ್ ಮಾಡಾಕತ್ತೀನಿ. ನಂಗೆ ದಪ್ಪನ ರೊಟ್ಟಿಗಿಂತ ತೆಳ್ಳನ್ ರೊಟ್ಟಿ ಭಾಳ ಸೇರ್ತಾವು. ಒಂದಿಬ್ಬರು ಮೂರು ಜನ ಸಿಸ್ಟರ್ಸ್ ಅಂತೂ ಕಮೆಂಟ್ ಹಾಕಿರ್ತೀರಿ, ನೀವು ರೊಟ್ಟಿ ಮಾಡೋದಾಗ ಚಂದ ಅಂತೇಳಿ, ನೋಡೋಕೆ ಇಷ್ಟ ಆಗತ್ತೆ ಅಂತೇಳಿ. ಹೋಗಂದ ಹಾಕೊಳ್ಳೆ, ನಮ್ಮ ತನಗೆ ಒಂದು ಅಚ್ಚಿ ಬೇಕಂತ್ರಿ. ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡಾಕತ್ತೀನಿ, ರಾತ್ರಿಗೆ ಉಳಿದ್ರೆ ನಾಳೆಗೆ ಬರ್ತಾವಂತೇಳಿ. ದಪ್ಪನೂ ಆದ್ರೆ ಆರಿನ ತಿನ್ನೋಕ್ಕಾಗಲ್ಲ ರೀ. ಓ ಇದ ನೋಡಿ, ಕಟಕ ಕಟಕ ರೊಟ್ಟಿ. ಇವನ್ನ ಹಿಂಗೆ ಸೈಡಿಗೆ ಜಳಕಿಟ್ರೆ ಫುಲ್ ಕಟಕ ಆಕ್ಕವ್ರಿ ನೋಡಿರಿ, ಟ್ರಾನ್ಸ್ಪರೆಂಟ್ ಅನ್ಸಾಕತೈತಿ. ಓ ಹಚ್ಚಿಯಾ?
ಇಲ್ಲ, ಅದು ತಾನ ಅಷ್ಟೇ ನಮ್ಗೆ.
ಹ್ಞೂ, ಹಾಗಾಗಿ ನಾನು ಹಿಟ್ಟು ಮುಗಿಯಕ್ಕೆ ಬಂದಂಗೆಲ್ಲ ಒಂದು 5ರಿಂದ 6 ದಪ್ಪನ ಮಾಡಿ ತೆಗಿತೀನಿ ರೀ ಊಟಕ್ಕೆ. ಸ್ಟಾರ್ಟಿಂಗ್ ಮಾತ್ರ ತೆಳ್ಳನ ಮಾಡ್ಕೋತೀನಿ. ಬಂಗಾರಿ, ನಿಂಗೊಂದು ಅಚ್ಚಿ ಬೇಕಾ ಅಮ್ಮ? ಹಾಂ ಸರಿ, ಸ್ವಲ್ಪ ಮೆತ್ತಗೆ ಮಾಡ್ಕೊಡ್ತೀನಿ, ಭಾಳ ಕಟ್ಟಕ್ಕಾಗಿ. ಹಾಗಾಗಿ ಹಂಗೆ ಸ್ವಲ್ಪ ತೋರ್ಸೋಣ ಒಂದು ಟೇಕ್ ಅಂದ್ಕೊಂಡು ಹಿಡಿದ್ರೆ ನಂಗೆ ರೊಟ್ಟಿ ಮಾಡುವಾಗ ಬಡ ಬಡ ಆಗ್ಬಿಡ್ಬೇಕು ಕೆಲಸ, ಮೊಬೈಲ್ ಹಿಡ್ಕೊಂಡು ಕೊಡೋಕೆ ಮನ್ಸಾಗಲ್ಲ. ಹಂಗಾಗಿ ನೋಡಿರಿ, ಜೋಳದ ರೊಟ್ಟಿ ತೆಳ್ಳನು ಸಣ್ಣ ಇಡೋಣ. ನಮ್ಮ ತನುಗೊಂದು ಪ್ಲೇಟ್ ತಂದ ನೋಡ್ರಿ, ನಂಗೊಂದು ರೊಟ್ಟಿ ಕೊಡು ಅಂತೇಳಿ ಮಾಡ್ಕೊಡ್ತೀನಿ. ಸ್ನೇಹಿತರೆ, ಏನು ನೋಡ್ರಿ, ಟೈಮ್ ಕರೆಕ್ಟ್ 3 ಗಂಟೆ ಆಯ್ತು. ಯಜಮಾನ್ರು ಇಲ್ಲಪ್ಪ, ನಂಗೆ ಕಾಲು ನೋವು ಐತಿ, ರೊಟ್ಟಿ ಮಾಡಿದೆ ಅದ್ರಾಗ ಅಂತ ಕಾಲು ನೋವು, ಕಾಲು ಭಾಳ ನೋವು ಆತ್ರಿ.
ಹಗ್ಗಕ್ಕೆ ಎದ್ದ ಬೇಡ, ಮತ್ತೆ ಕಾಲು ನೋವು.
ಇದು ಹೊರಗಡೆ ನೋಡ್ರಿ ಮಾಡಿ ಹೆಂಗೈತಿ, ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟೈತಿ. ನಮ್ಮ ಬಟ್ಟೆ ಒಣಗ್ಯಾವ, ಮೊದ್ಲು ಬಟ್ಟೆ ತಗೋಬೇಕು. ಹೌದು, ಇಲ್ಲಿಕಂದ್ರೆ ದೊಡ್ಡ ಟ್ರಕ್ ಬಂದೈತಲ್ಲ ನೋಡ್ರಿ. ಮಾಡ ಮಸ್ತಾಗೈತಿ, ವಾತಾವರಣ ಭಾರಿ ಐತಿ, ಜೋರು ಗಾಳಿ ಬಿಟ್ಟೈತಿ. ನಮ್ದು ಒಂದೇ ಒಂದು ಹೂ ಅರಳೈತಿ ಈ ಕಡೆ, ಈ ಕಡೆ ಅರಳೈತಿ. ಪಟ್ಟನ್ ಬಟ್ಟೆ ಎಳ್ದಕ್ಕೋಗ್ಬೇಕು, ಒಂಚೂರು ಲೇಟ್ ಮಾಡಿದ್ನಿ ಅಂದ್ರೆ ಈ ಮೇಲೆ ಐತಿ ಮಳೆ ಬಂದೇ ಬಿಡ್ತೈತಿ ಪಟ್ ಪಟ್. ಯಾಕಂದಮ್ಮ ಬಾರೆ, ನಾವೀಗ ಊಟ ಮಾಡೋಣ್ರಿ. ರೊಟ್ಟಿ, ಹಾಗಲಕಾಯಿ ಪಲ್ಯ, ಪಲ್ಯ, ಹಾ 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 ಹಾ, ಪಲ್ಯ ನೋಡ್ರಿ, ಪಲ್ಯ ನೋಡ್ರಿ ಪಲ್ಯ.
ರೊಟ್ಟಿ ಮಾಡಿ ಹಿಡ್ದ ಆಯ್ತು. ಇಸದ ಪಲ್ಯ, ಇಸದ ಪಲ್ಯ.
ಇದು ಅಮ್ಮೂ ರಾತ್ರಿದ್ರಿ, ಹಾಗಾಗಿ ಬಿಸಿದೇನು ಮಾಡೋಕೆ ಹೋಗಿಲ್ಲ. ಈಗ ಮನ್ವಿತ್ ಬರ್ತಾನೆ ಇನ್ನೊಂದು ತಾಸಿಗೆ, ಅವನಿಗೆ ಸ್ವಲ್ಪ ಹುಷಾರು ಒಂದಿಲ್ಲ ರೀ, ಹಾಗಾಗಿ ಸ್ವಲ್ಪ ಬಿಸಿ ಅನ್ನ ಮಾಡ್ತೀನಿ ಅವ್ನು ಬರೋ ಅಷ್ಟೊತ್ತಿಗೆ. ಆರಾಮಿದ್ರೆ ರೊಟ್ಟಿನ ಕೊಡ್ತೀನಿ ರೀ. ಮತ್ತು ಏನಾದರೂ ಮೈ ಸ್ವಲ್ಪ ಬಿಸಿ ಗಿಸಿ ಇತ್ತಂದ್ರೆ
ಆರಾಮ ಹಂಗಾರೆ ಇವತ್ತು ಮತ್ತೆ ಯಾವ ಮುದ್ದೆ ರೊಟ್ಟಿ ಮಾಡಿದೆ ನೀವು?
ಹಂಗೆ ಅನಿಸ್ತು ಹಂಗೆ. ಆಮೇಲೆ ಹೋಲ್ ಬಿಡಿ, ಇಸ್ತೀನಿ ನಾವು ರೊಟ್ಟಿ ಮಾಡ್ದಾನೆ ಕೊಟ್ಟಿವಿಲ್ಲ.
ಹ್ಞೂ.
ಮತ್ತು ಈಗ ಅವ್ನಿಗೆ ಅನ್ನ ಉಣ್ಸಿವಿಲ್ಲ, ಈಗ ಆರಾಮಿಲ್ದಾಗ ಉಣ್ಸೋದು ಟ್ರೈ ಮಾಡ್ತೀನಿ. ಅವನು ಸರಿ ಇದ್ದರೆ ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಸ್ಪೂನ್ ಕೊಡ್ರಿ ಇದ್ರದ್ದು, ಹಚ್ತೀನಿ. ಅಲ್ಲೇ ಐತೆ ನೋಡ್ರಿ ಹಂಚಿನಾಗ, ಅದನ್ನ ಫ್ರೈ ಮಾಡಿ ಅಲ್ಲೇ ಇಟ್ಟಿದ್ದು.
ಎಲ್ಲ ಒಂದ್ರಾಗ ಒಂದಕ್ಕೆ ಚಮಚ ಮಾಡೇನ.
ಇದು ಪಲ್ಯದ್ದೇ ಇದು.
ಮೊಸರಲ್ಲಿ ಐತಿ. ಯಾಕೆ ಮನೆ ತಾನು ಒಂದು ಗ್ಲಾಸ್ ನೀರು ತುಂಬ್ಕೊರ ಅಪ್ಪಾಜಿ. ಹೋಗಂದ ನೀರು ತುಂಬ್ಕೊಂಬಾಪ. ನನ್ನ ಮಗ ಮಾತು ಕೇಳಿದ್ರೆ ಇಡಿ.
ನೀರು ಸಿಗ್ತಾವ ಇಲ್ಲ. ಇದು ನಾನು ನಿಮ್ಗೆ ಶೇರ್ ಮಾಡ್ಕೋಬೇಕಂದ್ರೆ ಆಗಲಿಲ್ಲ. ಹಾಗಲಕಾಯಿ ಪಲ್ಯ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ ಇದು ಮಾತ್ರ ಟೇಸ್ಟ್.
ಹಾಂ, ಓಕೆ ಬಿಡು. ಹ್ಞೂ
ಇದಕ್ಕೆ ನಾವು ಎರಡು ಒಂದಕ್ಕೆ ಇಲ್ಲ, ಏನು ಮಾಡಿ ಎರಡು ಇಡ್ರಿ.
ಹ್ಞೂ. ಏನಿದು ಬಳ್ಳಿ ಬಳ್ಳಿ ಥರ ಮಾಡ್ಯಲ್ಲ ಹಾಗಲ್ಕಾಯಿ ಪಲ್ಯ?
ಹ್ಞೂ
ಮಸ್ತ್ ಆಗೈತಲ್ಲ, ಚಂದ ಕಾಣತೈತಿ.
ಹ್ಞೂ, ಮಸ್ತ್ ಆಗೈತೆ.
ರೊಟ್ಟಿ ಇಷ್ಟಕೊಂಡು ಬರ್ತೈತಿ ಬಿಡಿ ಅಪ್ಪ, ತುಸದವ ರೊಟ್ಟಿ.
ನೀವು ಯಾಕೆ ಉಳ್ಳಾಗಡ್ಡಿ ಒಂದ ತಂದಿರಲ್ಲ, ಉಳ್ಳೋದು ಬಾರಿ.
ದುಬಾರಿ ಅದಾವ ಉಳ್ಳಾಗಡ್ಡಿ, 60 ರೂಪಾಯಿ ಕೆಜಿ ಅದಾವ. ಸೊಸತ್ ತಿನ್ನೋನು.
ಹೌದನ?
ಹ್ಞೂ
ಹಾಂ ತಗೋರಿ, ಊಟ ಮಾಡ್ರಿ ಬೇಗ ಬೇಗ. ಅಚ್ಚಿ ಪಲ್ಯ ಅಂತ.
ಹ್ಞೂ. ಮೊಸರು ಸ್ವಲ್ಪ ಹಾಕ್ಬಿಡಿ, ಯಾಕಂದ್ರೆ ಹಾಗಲ್ಕಾಯಿ.
ಹೊಟ್ಟೆ ಹಸಿವು ಕರ ಕರ ಅನ್ನತ್ತದ್ರಿ. ಬೆಳಿಗ್ಗೆ ನಾಷ್ಟ ಮಾಡಿಲ್ಲ ಸರಿಯಾಗಿ, ಹಂಗಾಗಿ ಬೇರೆ ಏನು ತಿನ್ನಲೂ ಇಲ್ಲ.
ಹ್ಞೂ.
ಪಲ್ಯ ಬಾಜು ಆಗ್ತಿ. ಊಟ ಮಾಡಲಿ, ರೆಡಿ. ವಾವ್, ಪಲ್ಯ ಸೂಪರ್ ಆಯ್ತಲ್ಲ.
ಹೊಟ್ಟೆ ಸಾಗಲ್ಲ ನೋಡ್ರಿ.
ಹ್ಞೂ
ಈ ಥರ ಮಾಡಿದ್ರೆ ಸಾಗಲ್ಲ.
ತಗೊಂಡ.
ತಿಂಡಿ ಇರೋರು ಆರಾಮ್ ತಿನ್ಬೋದು ಅದನ್ನ.
ಹೆಂಗಾಯ್ತನು ಪಲ್ಯ?
ಬಜ್ಜಿ ಥರ ಕೇಳಕ್ಕಿದ್ಯಾ?
ನೋಡ್ರಿ, ನಮ್ಮ ತನು ಸತ ತಿಂತಾನ. ಇಷ್ಟ ಆಗಿಲ್ಲ ಪಲ್ಯ, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ. ಇವತ್ತು ಆಟ ಆಡ್ಕೊಂತ ಊಟ ಮಾಡತ್ತೇನೆ ರೀ ಬಂಗಾರಿ. ಅಲ್ಲ ತನು, ಜಾಣ ಬಂಗಾರ, ನೋಡಿ ಸ್ವಲ್ಪ ಇಲ್ಲಿ ಮೇಲೆ. ಇಷ್ಟ ಐತೆ ಪಲ್ಯ? ಹ್ಞೂ ಹ್ಞೂ
ಇಷ್ಟ ಐತಿ.
ಎಷ್ಟು ಭಾಳ ಐತೆ, ಸ್ವಲ್ಪ ಐತೆ? ಚೂರ ಐತೆ, ಭಾಳ ಐತೆ? ಚೂರ ಐತೆ ಅಂತ್ರಿ. ಚೂರು ಇರ್ತೈತೆ ಅದು ಲೈಟಾಗಿ ಮತ್ತದು.
ಚಾವಿ ಇಲ್ಲ.
ನಾವು ನೋಡ್ರಿ, ಇಲ್ಲೇ ನಮ್ಮ ಮನೆ ಕಟಿಂಗ್ ಮಾಡ್ಸಕ್ಕೆ ಬಂದ್ವಿ. ಇಲ್ಲೇ ನಮ್ಮ ಅಂಗಡಿ ಕಡೆ ರೀ. ಗದ್ದಲ ಐತಿದ್ದಿಲ್ಲ. ಹೆಂಗೆ ಮಾಡ್ಬೇಕು?
ಅರ್ಧ ಇಂಚು ಕಟ್.
ಏ ಅಣ್ಣ, ಅರ್ಧ ಇಂಚ್ ಅಷ್ಟೇ ಕಟಿಂಗ್ ಮಾಡೋ ಹಂಗೆ. ಅರ್ಧ ಇಂಚ್ ಬಿಡೋಕೆ ಇಷ್ಟು ಲೆವೆಲ್ ಏರ ಪೀರ ಇಲ್ಲಿ ನೋಡ್ಲಿ. ಇಲ್ಲಿ ಸಣ್ಣ ದೊಡ್ಡ ಮಾಡಬಾರ್ದು, ಎಲ್ಲ ಲೆವೆಲ್ ಅರ್ಧ ಇಂಚ್ ಬಿಡ್ಬೇಕಂತ ನೋಡಿ. ಮತ್ತೆ ಚಂದ ಕಾಣ್ಬೇಕಂತ ಅವ್ರ ಮಮ್ಮಿ ಹೇಳ್ಕಳ್ಸ್ಯಾರ. ಸ್ಟೈಲ್ ಗಿಲ್ಲೆಲ್ಲ ಮಾಡ್ಸಕ್ಕೆ ಹೋಗ್ಬೇಡ್ರಿ ಹಂಗಂತೇಳಿ. ಅಲ್ಲಿ ಮನ್ವಿತ್ತ ಸ್ಟೈಲ್ ಬೇಡ ಅಂತ. ಸ್ಟೈಲ್ ಮಾಡಿ ಅವ್ರ ಮಮ್ಮಿ ಬೈತಾರ, ಮ್ಯಾಮ್ ಬೈಯಂಗಿಲ್ಲ, ಅವ್ರ ಮಮ್ಮಿ ಬೈತಾರ. ಹೇಳ್ತಿದ್ರಿ ಮನೆ ಕಟಿಂಗ್ ಮಾಡ್ಸಂತೇಳಿ. ಈಗ ಮನೆ ನೋಡ್ರಿ, ಟೈಮ್ ಇವತ್ತು ಮಾಡ್ಸೇನಿ. ಯಾಕಂದ್ರೆ ಎಷ್ಟು ದಿನ ಶ್ರಾವಣ ಗದ್ದಲ ಬಾಯ್ದು ಅಂಗಡಿ ಅಂಗಡಿ ಸಂಬಂಧ. ಈಗ ಗದ್ದಲ ಕಡಿಮೆ ಐತಲ್ಲ ಅಣ್ಣ. ಈಗ ಈ ಗಣಪತಿ ಐತಲ್ಲ, ಈಗ ಎಲ್ಲ ಕಳ್ಸೋದೆಲ್ಲ ಅಲ್ಲಿ ಹೋಗ್ಯಾರ. ಗಣಪತಿ ಕಳ್ಸೋದು 5 ದಿವಸದ್ದು. ಹಂಗಾಗಿ ಯಾಕೋ ಗದ್ದಲಿಲ್ಲ ರೀ ಅಂಗಡಿ. ಮುಗೀತೆ, ಭಾರಿ ಫಾಸ್ಟ್ ಮುಗಿಬಿಟ್ರಿ ಅವ್ರ ಅಂಕಲ್ ಕಟಿಂಗ್. ಹಿಂಗಾಗ್ಯದ. ಅವ್ರ ಮಮ್ಮಿ ಏನಂತ ನೋಡ್ಬೇಕ್ರಿ ಮನೆ ಹೋದ್ಮೇಲೆ. ಈಗಿನ ಸಣ್ಣ ಐತೆ ಮತ್ತೆ ಚಲೋ ಆಯ್ತಾ? ನನಗಂತೂ ಇಷ್ಟ ಆಗೈತಪ್ಪ, ನಿಮ್ಮ ಮಮ್ಮಿಗೆ ಇಷ್ಟ ಆಗೈತೆ ನನಗೆ ಗೊತ್ತಿಲ್ಲ. ನಡಿ ಹೋಗಮ್.
ಸ್ನೇಹಿತರೆ, ನಿನ್ನೆ ಲಾಗು ಅಲ್ಲಿಗೆ ಮುಗಿಸಿದ್ರೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಇದು ಲಾಗ್ ಚಾಲು ಮಾಡಕತ್ತೀನಿ. ಟೈಮ್ ಆಗಿತ್ತು ರೀ 10 ಗಂಟೆ ಆಗಿತ್ತು. ಮನ್ವಿತ್ಗೆ ಸ್ಕೂಲ್ಗೆ ಕಳಿಸಾದ್ಮೇಲೆ ನಾನು ಇವತ್ತು ಹಾಲನ್ನೇ ಇರಲಿಲ್ಲ, ಯಜಮಾನ್ರು ಬರೋದು ಲೇಟ್ ಅಂತಂದ್ರೆ ಹಂಗಾಗಿ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿಯೋದಿದ್ರೆ ಅದ್ರ ತನು ತನು ಒಂದು ತುಳಸಿ ಎಲೆನ ಹಾಕಿದ್ದೆ. ಒಂಥರ. ಆಮೇಲೆ ಯಜಮಾನ್ರು ಹೇಳಿದ್ದು ಸ್ವಲ್ಪ ಲೆಮನ್ ಹಾಕ್ಕೊಂಡು ಕುಡಿ ಚಲೋ ಆಗುತ್ತೆ ಅಂತೇಳಿ. ಅದು ಲೆಮನ್ ಟೀ ಅಂತಲೇ ಹೇಳ್ಬೋದು ರೀ. ಮಸ್ತಾಗಿತ್ತು. ಫಸ್ಟ್ ಟೈಮ್ ನಾ ಅವ್ರು ಹೇಳ್ದಂಗೆ ಕೇಳಿ ಮಾಡ್ಕೊಂಡಿದ್ದು ಚಾ. ಅದು ಭಾರಿ ರುಚಿಯಾಗಿತ್ತು ರೀ ಲೆಮನ್ ಟೀ. ಆದ್ರೆ ಅದ್ರಾಗ ಬ್ಲ್ಯಾಕ್ ಟೀ ಅದು ಕುಡಿದು ಮತ್ತು ಈಗ ನಾನು ಲಾಗ್ನ, ಇವತ್ತಿನ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ. ಬರೀ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿರಿ. ಮುದ್ದೆ ಮಾಡುವಂತಿ ಅಂತಂದರು, ಹಾಗಾಗಿ ಬೇರೆ ಏನಾದರೂ ಮಾಡಂದ್ರೆ ಹಾಗಾಗಿ ಬೀಟ್ರೂಟ್ ಅದಾವ್ರಿ. ಪಲ್ಯನ ಬೀಟ್ರೂಟ ಮಾಡೀನಿ ಇವತ್ತು ಬೆಳಿಗ್ಗೆ, ಇನ್ನೂ ಬೀಟ್ರೂಟ್ ಅದಾವ, ಹಾಗಾಗಿ ಬೀಟ್ರೂಟ್ ಪಲಾವ್ ಮಾಡಿಬಿಡು ಅಂತಂದರು. ಇನ್ನು ಮುಂದೆ ನಾನು ಬೀಟ್ರೂಟ್ ಪಲಾವ್ ಮಾಡಬೇಕು. ಬಿಸಿಲು ಇಷ್ಟೈತಿ ಹೇಳ್ತೀನಿ ರೀ. ನೋಡಿ, ಆ ಬರೀ ಇದು ಬಿಸಿಲು ಕಣ್ಣು ಕುಗ್ತಾವು, ಕಣ್ಣು ಕುಗ್ತೈತ್ರಿ, ಹೊರಗೆ ನೋಡೋಕ್ಕಾಗಲ್ದು. ಅಲ್ಲಿ ನೋಡ್ರಿ ಬಾಂಡೆ ಬೆಳಗಿಂದ ನಾಷ್ಟದ ಬಾಂಡೆ ಹಂಗೆ ಇಟ್ಟೀನಿ, ತಿಕ್ಕಾಕವಲ್ಲ. ಅಲ್ಲಿ ಜಾಗಾರ ನೋಡ್ರಿ ಹೆಂಗೈತಿ, ಅಷ್ಟು ಬಿಸಿಲು ಹೆಂಗೆ ಕುತ್ಕೊಂಡು ತಿಕ್ಕೋದಲ್ಲಿ ಆಗವಲ್ದು. ಹಾಗಾಗಿ ಹಂಗೆ ಇಟ್ಟೀನಿ. ಸ್ವಲ್ಪ 2 ಗಂಟೆ ಮೇಲೆ ಬರ್ತಾರೆ ಅಲ್ಲಿ ನೆರಳು, ಅವಾಗ ಸಿಕ್ಕಿದ್ರೆ ಆಯ್ತು ಅಂತೇಳಿ ಬಿಟ್ಟು ಹೊಂಟೀನಿ. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡ್ರಿ. ಬರ್ರಿ, ಈಗ ಕೆಲಸ ಚಾಲು ಮಾಡ್ಕೊಳ್ಳೋಣ ನಾವು. ಒಬ್ಬರು ಸಿಸ್ಟರ್ ಕೇಳಿದ್ರು ಬೀಟ್ರೂಟ್ ಪಲಾವ್ ಮಾಡೋದನ್ನ ಶೇರ್ ಮಾಡ್ಕೋರಿ, ಮಾಡಿರಿ ಒಂದ್ಸರಿ ಅಂತೇಳಿ. ಇವತ್ತು ಶೇರ್ ಮಾಡ್ಕೊತೀನಿ ಬರ್ರಿ. ಫಸ್ಟ್ ನಾನು ಹೋಗಿ ಬೀಟ್ರೂಟ್ನ ಒಂದ್ಸರಿ ತೊಳ್ಕೊಂಬರ್ತೀನಿ. ಯಾಕಂದ್ರೆ ಮೊದಲೇ ತೊಳೆದು ಇಡಾಕತ್ತಿಲ್ಲ, ತೊಳೆದು ಇಟ್ಟರೆ ಏನಾಗ್ಬಿಡ್ತೈತಿ, ಅವು ನೀವು ಹೇಳ್ದಂಗೆ ಅವು ನೊರ್ಜು ಸಣ್ಣ ಸಣ್ಣ ನೊಣ ನೊರ್ಜು ಬಂದು ಕುಂದಿರ್ತಾವೆ ರೀ. ಹಾಗಾಗಿ ಫ್ರೀಜ್ನಾಗಾದ್ರೆ ಇಟ್ಕೋಬೋದು ತೊಳೆದು, ಇದು ಹೊರಗಡೆ ಇಡೋದ್ರಿಂದ ಆ ಥರ ಆಕ್ಕವು. ಹಾಗಾಗಿ ನೀವು ಹೇಳ್ದಂಗಿಂದ ತೊಳ್ಯಕ್ಕೆ ಹೋಗೋದಿಲ್ಲ. ನಾನು ಇವಂಗೆ ಜಳಕ ಮಾಡಿಸ್ಬೇಕು ರೀ. ಮಾಡಂದ್ರೆ ಒಂದೂರಿಗೆ ಮಾಡ್ತೀನಿ, ಒಂದೂರಿಗೆ ಮಾಡ್ತೀನಿ ಅಂತ ನಿಂತಾನ. ಹಾಗಾಗಿ ಮಾಡ್ಸಿದ್ರೆ ಆತು ಅಂತ ಬಿಟ್ಟೀನಿ. ನನಗೆ ಕೈಗೆ ಏನೋ ಗೊತ್ತಿಲ್ಲ ರೀ, ಏನೋ ಆಗೈತಿ, ಸಣ್ಣ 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 ಗುಳ್ಳೆ ಆಗೈತಿ ಇದಿಷ್ಟ ಕೈಗೆ, ಮತ್ತೆಲ್ಲೂ ಇಲ್ಲ. ಒಂಥರ ಕೆರ್ಸಕತ್ತೇವ್ರಿ, ಏನಾಗೈತೆ ಗೊತ್ತಿಲ್ಲ. ನೀನು ಫುಲ್ ಭಾಳ ಇವು ಇದ್ವು, ಏನು ನಿನ್ನೆ ಆಗಿದ್ವು ರೀ ಅವು, ಕೆಂಪಗೆ ಕಾಣ್ತೈತಿ, ಕಲರ್ ಫುಲ್ ಡಾರ್ಕ್ ಆಗಿದ್ವು. ಇವತ್ತು ಬಾಡೈತಿ, ಆದ್ರೆ ಒಂದು ಸ್ವಲ್ಪ ಇದೈತಿ. ತುರ್ಸೋದೆಲ್ಲ
ಚಪಾತಿ ಮನವ ಕೈ ಸುತ್ತಂಬಿಡ್ತಿ.
ಚಪಾತಿ ಮಾಡೋ ಕೈ ಸುಟ್ಕೊಂಡು, ಚಪಾತಿ ಮಾಡೋ ಕೈ ಸುಟ್ಕೊಂಡಿದ್ದಲ್ಲ ಅದು, ಮನ್ಸು ಇಲ್ಲಿ ಸುಟ್ಕೊಂಡಿದ್ರೆ ಅದನ್ನು ಹೇಳ್ತಾನೆ ನಾವು. ಹಂಚಿ ಚಪಾತಿ ಅಥವಾ ರೊಟ್ಟಿ ಹಾಕುವಾಗ ಅದು ಹಂಚಿ ಇಲ್ಲಿ ಬಡಿಸಿರ್ತೀನಲ್ಲ, ಸುಟ್ಟು ಗಾಯ ಆಗಿರ್ತೈತಿ, ಅದನ್ನ ನೋಡಿ ಅದನ್ನಂತ ನಾವು ಮನೆ ತನ್ಮಾಯಿ. ಬರ್ರಿ, ಈಗ ಅಡುಗೆ ಮಾಡಿಕೊಂಡು ಮತ್ತೆ ಏನೇನಾಗುತ್ತೆ.
ಚಪಾತಿ ಮನವ ವಾಂಚ್. ಕೇತೆ ತತ್ತು ಮನಕ್ಕೆಲ್ಲ.
ಕೇಕ್ ಕಟ್ ಮಾಡಾಕತ್ತೀನಿ. ಸರಿ ಮಾತಾಡಿ ಸರ್ ಸರ್ಲಾ.
ಪಿತ್ತುತ್ ಪಿತ್ತ.
ಬೀಟ್ರೂಟ್. ಹಾಂ, ಕಾಣ್ತಾ ಬೀಟ್ರೂಟ್.
ಪಿತ್ತು ಪಿತ್ತು ಪಿತ್ತು.
ರೊಟ್ಟಿ.
ಫೋಟೋ ತೆಗಿ.
ಹ್ಞೂ ಹೇಳಮ್ಮ.
ಸ್ನೇಹಿತರೆ ನೋಡ್ರಿ, ಟೈಮ್ ಐತೆ 3 ಗಂಟೆ ಆತ. ಈಗ ಬಂದ್ರು ಇವ್ರು ಯಜಮಾನ್ರು.
ಹ್ಞೂ
ಇವ್ರ ಯಜಮಾನ್ರಲ್ಲ, ನಮ್ಮ ಯಜಮಾನ್ರ ಈಗ ಬಂದರು. ಬೀಟ್ರೂಟ್ ಪಲಾವ್ ನೋಡ್ರಿ ಏನು ಮಸ್ತ್ ಬಂದೈತಿ. ರೆಸಿಪಿ ಚಾನಲ್ಗೆ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡ್ರಿ, ಮಸ್ತಾಗಿರ್ತ ಆಗೈತಿ. ಈಗ ನಾವು ಊಟ ಮಾಡಾಕತ್ತೀವಿ.
ಮತ್ತು ಇಲ್ಲೊಂದು ಬೀಟ್ರೂಟ್ ಪಲ್ಯನೂ ಮಾಡೇನ?
ಯಜಮಾನ್ರಿಗೆ ಚಪಾತಿ ಪಲ್ಯ ಇದು. ಇದು ಬೀಟ್ರೂಟ್ ಕಟ್ ಮಾಡಿದ್ರಿ ಪ್ಲೇಟ್, ಏನು ಅನ್ಬೇಡ್ರಿ.
ಹೌದಾ? ಯಪ್ಪ, ಎಷ್ಟೆಷ್ಟು ಕೆಲಸ ಮಾಡ್ದಾನೆ ಹೆಂಡ್ತಿ. ಚಪಾತಿ, ಪಲ್ಯ, ರೈಸ್.
ಬೆಳಿಗ್ಗೆ ಮದುವೆ ಬಾಕ್ಸಿಗೆ ಮಾಡಿದ್ವಲ್ಲ ಚಪಾತಿ ಅದು.
ಮಗನ ಸಂಬಂಧ ಮಾಡಿ ಅಂತೇಳು.
ಈಗ ಮಗನ ಬಂದು ತಿನ್ನೋರಿಗೆ ಹಾಗೆ ಬಿಡ್ತಾರೆ. ಈಗ ಯಜಮಾನ್ರು ತಿನ್ನಲ್ರಿ ಅದನ್ನು.
ಹ್ಞೂ
ಸತ ಮನಿಲ್ಲ.
ಅವ ಜಳಕ ಮಾಡಿಲ್ಲ ಅಂತ ಇವತ್ತು.
ಮಾಡ್ಯಾನ ಈಗ.
ಮಾಡೇ ಅಲ್ಲಿ ನಾಟಕ ಮಾಡ್ತೀನಿ ನಮಗೆ.
ಬಾಕಂದ ತಿನ್ ಬಾ. ಮೊಸರು ಮಸ್ತ್ ಆಗುತ್ತೆ ಎರಡರಾಗ, ಇದಕ್ಕೂ ಚಲೋ ಆಗುತ್ತೆ, ಅದಕ್ಕೂ ಚಲೋ ಆಗುತ್ತೆ.
ಹ್ಞೂ ಸೊತ್ತಿಗೆ ಇದು ಬುರ್ಜಿ ಮಾಡೋ ಇದೆ ಅಂತ ಬುರ್ಜಿ ಯಾಕೆ ಬಂತ ಮರೆ?
ರಾಯ್ತಾ ರಾಯ್ತಾ
ರಾಯ್ತ ಮಾಡ್ಬೋದಿತ್ತು. ಯಾವ್ದು ಉಂತಿತ್ತಾನು? ಇದು ಉಂತೀಯ, ಇದು ಉಂತೀಯ
ಚಪಾತಿ ಉಂತೇನ ಅಮ್ಮ ಉಂತೀಯ?
ಬಂಗಾರಿ?
ಚಪಾತಿ.
ಚಪಾತಿ ಉಂತಿ?
ಜಳಕ ಮಾಡ್ಸಿದ್ವಿ, ಈಗ ಮಾಡ್ಸೀನಿ. 1:30 ಕರೆಕ್ಟ್ ಟೈಮ್ ಹೇಳ್ತಾನ ಅವನು. ಬೆಳಿಗ್ಗೆ ಜಳಕ ಮಾಡ ಬಂದು 1:30ಗೆ ಮಾಡಿಸ್ತಾನ ಅಂದ.
ಹ್ಞೂ
1:30ಗೆ ಬಂದ
ಮಾಸು.
ಬಂಗಾರಿ.
ಮಕ್ಕೊಂಡಿದ್ದು.
ನೋಡ್ರಿ, ಟೈಮ್ 10 ಗಂಟೆ ಆಗೈತಿ. ನಮ್ಮ ನೈಟ್ ಅಡ್ಗೆ ಸ್ಪೆಷಲ್ ಏನೈತೆ ಅಂತಂದ್ರೆ ಖಾರ ಒಬ್ಬಟ್ಟು. ಖಾರ ಒಬ್ಬಟ್ಟ, ತಾಲಿಪಟ್ಟು ಅಂತೀವಲ್ರಿ, ರಗಡ್ ಸಲ ಮಾಡ್ತೀವಿ ನಾವು ಮನ್ಯಾಗ. ರೊಟ್ಟಿಗಿಂತ ಈಸಿ ಕೆಲಸ ಇದು, ಹೆಲ್ದಿ ಕೂಡ. ಮನೆ ತೆಗೆ ಜೋಳ ರೊಟ್ಟಿ ಕೊಡಬಾರ್ದಂತ್ರಿ ಈಗ. ಹಂಗಾಗಿ ಅವ್ರ ಮಮ್ಮಿ ಎಲ್ಲ ಹಿಟ್ಟುಗಳನ್ನ ಮಿಕ್ಸ್ ಮಾಡಿ ತಾಲಿಪಟ್ಟು ಮಾಡತ್ತಾಳ್ರಿ. ಮತ್ತು ಅದ್ರ ಜೊತೆ ತರಕಾರಿ ಮತ್ತು ಸೊಪ್ಪು. ಮಾತಾಡ ಮೇಡಮ್.
ಏನಿಲ್ಲ, ಎಲ್ಲರೂ ರೊಟ್ಟಿ ಪಲ್ಯ ಮಾಡ್ರಿ, ಬರೀ ಅನ್ನ ಉಂತೀರಿ ಅನ್ನ ಉಂತೀರಿ ಅಂತ ಹೇಳ್ತೀರಿ. ನಾವು ಮಾಡ್ತೀವಲ್ರಿ ಚಪಾತಿ ದಿನ ಒಂದು ಬಾಕ್ಸಿಗೆ ಚಪಾತಿ ಮಾಡ್ತೀವಿ ಜಾಸ್ತಿ.
ಅಂದ್ರೆ ಅವ್ರು ನೋಡಿದ ವಿಡಿಯೋ ಒಳಗೆ ನೀವು ಮಾಡಿಲ್ಲನ?
ಏನೋ ನಂಗೆ ವಿಚಿತ್ರ ಆಗುತ್ತೆ, ಅದೇ ಯಾಕೆ ಹಂಗೆ ಹೇಳ್ತಾರ ಅಂತೇಳಿ. ಎಲ್ಲರೂ ಅದ ಅಂತಾರೆ, ಆ ರೈಸ್ ಮಾಡಿದೆ ಈ ರೈಸ್ ಮಾಡಿದೆ ಅಂತ ಅಂತ. ಸರಿ ಹೌದು, ನಾ ರೈಸ್ ಮಾಡ್ತೀನಿ ಎಲ್ಲ.
ಅಂದ್ರೆ ಬೆಳಗಿನ ವಿಡಿಯೋ ಒಳಗೆ ನಿಮ್ಮ ಮನೆ ಜೊತೆಗೆ ರೈಸ್ ಮಾಡ್ಕೊಳ್ತಿರ್ತೀಯಲ್ಲ, ಅದನ್ನ ನೋಡಿದ್ರೆ ಸ್ಟಾರ್ಟಿಂಗ್.
ಇಲ್ಲ, ಮನ್ವಿತಿಗೆ ಒಂದು ದಿವ್ಸ ರೈಸ್ ವಾರದಾಗ, ಒಂದು ದಿವ್ಸ ಚಪಾತಿ ಇತ್ತಂದ್ರೆ ಒಂದು ದಿವ್ಸ ಅದೇ ರೈಸಿನ ವಿಡಿಯೋ ಇರ್ತದೆ, ಒಂದು ದಿವ್ಸ ಚಪಾತಿ ಇರ್ತದೆ ಅಲ್ಲೇ.
ಹ್ಞೂ ಹ್ಞೂ
ಮತ್ತು ಇವು ಇದು ಇರ್ತವೆ ಇಲ್ಲಿ, ಇವು ಅಂತ ಆಲ್ಮೋಸ್ಟ್ ಮಾಡ್ತೀವಿ ನಾವು.
ತಾಲಿಪಟ್ಟು ಇರ್ತಾವ.
ಸೊಪ್ಪನ್ನು ಪ್ಲೇನ್ ರೊಟ್ಟಿಕ್ಕಿಂತ ಸೊಪ್ಪು ತರಕಾರಿ ಹಾಕಿ ಎಲ್ಲ ಥರ ಹಿಟ್ಟು ಹಾಕಿ ಮಾಡೋ ರೊಟ್ಟಿ ಇದು.
ಹ್ಞೂ ಹ್ಞೂ
ಎಲ್ಲ ಕೊಡ್ತೀನಿ. ಮನುಷ್ಯರ ಮೇಲೆ ಬರೋದು ಸಹಜ ರೀ ಕಾಯಿಲೆ. ನೀವು ಅದನ್ನ ತಿಂತೀರಿ ಅದಕ್ಕೆ ಬಂತು, ನೀವು ಇದನ್ನ ತಿಂತೀರಿ ಇದಕ್ಕೆ ಬಂತು ಅಂತ ಏನಿರಲ್ಲ.
ಹ್ಞೂ ಎಲ್ಲ ಆರೋಗ್ಯ ತಿನ್ನೋದ್ರಿಂದ ಜ್ವರ ಬರಂಗಿಲ್ಲ ಅಂತ ಏನಿಲ್ಲ, ಬರತ್ತಾವು.
ಆದ್ರೆ ನೀವು ಹೇಳೋದು ಒಂದು ಪಾಯಿಂಟ್ ನಾ ಇಷ್ಟಪಡ್ತೀನಿ.
ನೀವಲ್ಲ, ಕೆಲವೊಬ್ರು ಹೇಳೋದು.
ಕೆಲವೊಬ್ರು ಮಂದಿ ಹೇಳೋದು ಒಂದೇನು ನಾ ಒಪ್ಕೋತೀನಿ. ಏನಂದ್ರೆ ನೀವು ನಾನ್ ವೆಜ್ ತಿನ್ನಲ್ಲ, ಏನು ತಿನ್ನಲ್ಲ, ಸ್ವಲ್ಪ ತಿನ್ನಿಸ್ರಿ ಮಕ್ಳಿಗೆ ರೂಢಿ ಮಾಡ್ರಿ ಅಂತ ಹೇಳ್ತೀರಿ. ಅದೇನು ಮಾಡಿದ್ರು ಮಕ್ಳು ಕಲಿವಲ್ಲು ತಿನ್ನೋದು ಅಲ್ಲ.
ಹ್ಞೂ ಮೊದ್ಲು ನಿಮ್ಮ ತಾಯಿ ತಿಂದ್ರೆ ಮಕ್ಳು ತಿಂತಾವ, ನಾ ತಿಂದಿದ್ರೆ ನಾನು ತಿನ್ನಿಸಿ ಬಿಡಿಸಿ ಬ್ರಾಹ್ಮಣರ ಆಗ್ಬಿಟ್ರೆ ಇವ್ರು.
ಇವ್ರು ತಿಂತಿದ್ರೆ ಕರೆ ಹೇಳ್ಬೇಕಂದ್ರ ನಾನು ಹಂಗೆ ಒಂಥರ ಮಾಡ್ಕೊಳ್ಳೋದಕ್ಕೆ ಅವ್ರು ತಿನ್ನೋದು ಅವರು ಬಿಟ್ಬಿಟ್ರ ಅದನ್ನ ಈಗ.
ಹೆಂಡತಿ ಸಂಬಂಧ ನಾನೇ ಬಿಟ್ಬಿಟ್ಟಿನಿ ರೀ. ಸಾವಾಸ ದೋಷ ಏನು ಮಾಡ್ಬೇಕು, ತತ್ತಿ ಒಂದು ತಿಂತೀನಿ ನೋಡ್ರಿ. ಅದು
ಲಾಸ್ಟ್.
ಬಾ ಊಟ ಮಾಡು.
ಸರ್ ರೈಸ್ ಮಧ್ಯಾಹ್ನದ್ದು ಬೀಟ್ರೂಟ್ ಪಲಾವ್ ಐತಿ, ತಾಲಿಪಟ್ಟು ಸರ್ ಒಯ್ದ್ರಲ್ಲಿ ಇಷ್ಟು ಈಗ ತಾಲಿಪಟ್ಟು
ವಾವ್, ಕಲರ್ಫುಲ್ ಆಗೈತಿ. ಇಲ್ಲ, ನಾವು ಓದಿಲ್ಲ, ತಾಲಿಪಟ್ಟು ಓದೀನಿ. ಈ ಕಡೆ ನೋಡಿ, ನಮ್ಮ ಮನ್ವಿತ ಬೇಸರ ಆಗೈತೆ ಅಂತ ಫೋನ್ ಕೊಟ್ಟು ತಿನ್ಕೋತ ಒಬ್ಬನ ಉಣ್ಣಾತನು. ನಮ್ಮ ತನು ಮಕ್ಕೊಂಡಾನ ಈಗ, ಅವನಿಗೂ ಜ್ವರ ಬಂದವ್ರಿ ಇವತ್ತು. ನೋಡ್ರಿ, ನಮ್ಮ ಮನ್ವಿತಗ ತಾಲಿಪಟ್ಟ ಮಮ್ಮಿ ಅವ್ರು ಸ್ಟಾರ್ಟ್ ಮಾಡ್ದಂಗೆ ಒಂದು ಹಾಕೈತೆ, ಅದನ್ನು ಕಟ್ ಮಾಡಿ ಹಾಕೊಟ್ಟಿವಿ. ಎಷ್ಟು ಫಾಸ್ಟ್ ತಿಂತಾನಂದ್ರೆ ಅವ, ಅವನಷ್ಟು ಫಾಸ್ಟ್ ಯಾರೂ ತಿನ್ನಂಗಿಲ್ಲ ಅಲ್ಲ ಮನ್ವಿತ? ಹ್ಞೂ ಅಂತ ನೋಡು, ಇಲ್ಲ ಇರೋ ಮುಂದನ್ರಿ. ನಾವು ಅವ್ನಿಗೆ ಹಿಂದೆ ಬಂದ್ರೆ ಮೂರು ಮೂರು ನಾಲ್ಕು ನಾಲ್ಕು ಮುಗಿಸಿದ್ವಿ. ಅವ್ರ ಮಮ್ಮಿ ಅಂತೂ ಬೇಗ ಮುಗಿಸ್ಬಿಡ್ತಾಳೆ. ಈಗನು ನಾನು ಮುಗಿಸಿದ್ನಿ, ಅವ್ನ ದಿನ ಮುಗ್ದಿಲ್ಲ ರೀ. ರೈಸ್ ತಿಂದು ಬರ್ಸ್ಬೇಕು. ಮೊಸರು ತಮ್ಮ ಮದ ಸೌತೆಕಾಯಿ ಇಲ್ಲ, ಅದು ಮೊಸರು ಚಟ್ನಿ ಮಾಡಕ್ಕೆ
ಐತಿ. ಸೌತೆಕಾಯಿ ಇಲ್ಲ, ಇದ್ರ ಅಷ್ಟ ಅದ.
ಹೇಳ್ಬೇಕಿಲ್ಲ ತಮ್ಮ, ಮೊಸರು ತಂಬ.
ಟೈಮ್ 10-15 ಐತ್ರಿ ಊಟ. ಇವತ್ತು ಬೇಗ ಅನ್ಬೋದು, ಬೇಗ ಲೇಟ ಬೇಗ.
ಟೈಮ್ 10 ದಿನ ಆಗೈತೆ ರೀ. ಇಲ್ಲ, ನಾರ್ಮಲ್ ಬೇಗ.
ಏ ದಿನ ಹೌದು, ದಿನ ಎಷ್ಟೊತ್ತಿಗೆ ಇರ್ತದೆ ಊಟ
ನಮ್ಮ ತನ್ಮಯಿಂದ ನಮ್ಗೆ ಚಿಂತೆ ಆಗಿಬಿಟ್ಟೈತೆ ರೀ. ಇವ್ನು ಜ್ವರ ಅವ್ನಿಗೆ ಬಂದವು ಏನೋ ಗೊತ್ತಿಲ್ಲ. ಚೆಕ್ ಮಾಡಿದ ಆಗಲ್ಲ, ಚೆಕ್ ಮಾಡಿ ತೊಗೊಂಡು
ಮಾಡಿ
ಅನ್ನಕ್ಕೆ. ತಾಲಿಪಟ್ಟೆ ಅಂತ ಮಸ್ತ್ ಅಂದ್ರೆ ಮಸ್ತ್ ಆಗಿದ್ರು. ಅದ್ರಾಗೂ ತುಪ್ಪ ಹಾಕೊಂಡು ತಿನ್ನೋ ತಿನ್ನೋ ಭಾರಿ ರುಚಿ. ತುಪ್ಪದಾಗಂತೂ ಭಾಳ ಅಂದ್ಕೊಂಡ್ಬಿಟ್ಟಿನಿ ರೀ ನಾ ಈಗ. ಮೊದಲು ತುಪ್ಪನ ತಿಂತಿದ್ದಿಲ್ಲ ನಾ, ಭಾಳ ಕಮ್ಮಿ. ನಾನು ಏನು ಕರಿಸಾಳ ಇದ್ರ ಮೇಲೆ ಅನ್ನ ಹಾಕ್ತಿ ಹೆಂಗೆ?
ತೆಗಿ ಸೈಡ್ ತೆಗಿ.
ಹೊಟ್ಟೆ ತುಂಬ ರೊಟ್ಟಿ ತಿಂದಂಗೆ, ರೊಟ್ಟಿ ತಿಂದಷ್ಟು ಫೀಲ್ ಆಗ್ತೈತೆ ತಾಲಿಪಟ್ಟ. ಮಸ್ತ್ ಆಗಿದ್ರು.
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯಿತು. ನಮ್ಮ ತನ್ಮಯಿ ಸ್ವಲ್ಪ ಕಿರಿಕಿರಿನ ಮಾಡ್ತಾ ಇತ್ತು. ನಂಗೆ ಸ್ವಲ್ಪ ಮೈ ಬಿಸಿ ಆಗೈತ್ರಿ ಇವತ್ತು. ಸಂಜೆಯಿಂದನೇ ಭಾಳ ಕಿರಿಕಿರಿ ಕೊಟ್ಟ. ಸಿರಪ್ ಹಾಕಿ ಮಗ್ಶಿನಿ ಮಲ್ಕೊಂಡಾನ. ಈಗೇನು ಇಲ್ಲ, ಜ್ವರ ನಿಂತಾವು. ಮನ್ವಿತಗ ಇವತ್ತು ನಿದ್ದೆ ಲೇಟ್, ಟೈಮ್ ಲೇಟ್ ಆಗ್ಬಿಡ್ತ್ರಿ ಪಾಪ ಅವ್ನು ಮಲ್ಕೊಳಕ. ಯಾಕಂದ್ರೆ ಆ ಹುಡುಗಗ ನಮ್ಮ ಜೊತೆಗೆ ಏನಾರು ಮಾಡಾಕತ್ತಿದಂದ್ರೆ ಅದು ನಮ್ಮ ಜೊತೆ ಕೈ ಬಿಡ್ತಾನೆ ಕೆಲ್ಸಕ್ಕೆ. ಹಾಗಾಗಿ ಸೊ ಈಗ ಮಲ್ಕೊಂಡ್ರ ಅವನು, ಇನ್ನೂ ನಿದ್ದೆ ಎದ್ದಿಲ್ಲ, ಈಗ ಮಲ್ಕೊಳಕತ್ತಾನ. ನಮ್ಮದು ಎಲ್ಲ ಕೆಲಸ ಆಯಿತು. ಕೆಲಸ ಅನ್ನಕ ಇವತ್ತು ಬಾಂಡೆ ತಿಕ್ಕೊಲಿಲ್ಲ ರೀ ನಾನು, ಹಂಗೆ ಇಟ್ಟೀನಿ, ಬೆಳಿಗ್ಗೆ ಮಾಡ್ಕೊಂಡ್ರೆ ಆಯ್ತಂತ. ಒಂದೊಂದು ಸರಿ ಕೆಲಸ ಡೇ ಟೈಮ್ ಕೆಲಸ ಭಾಳ ಮಾಡಿದ್ನಿ ಅಂದ್ರೆ ರಾತ್ರಿ ತಿಕ್ಕಾಗ ಒಂದೊಂದು ಸರಿ ಬೇಜಾರಾಗಿರ್ತೈತಿ. ಹಾಗೆ ಇವತ್ತು ಅತಿ ಟೈಮ್ ಜಾಸ್ತಿ ಆಗೈತೆ. ಅತಿ ಟೈಮ್ ಜಾಸ್ತಿ ಏನಿದೆ ಅರ್ಥ, ಟೈಮ್ ಭಾಳ ಅಂದ್ರೆ ಭಾಳ ಆಗೈತೆ. ಹಾಗಾಗಿ 11:30ವರೆಗೆ ತಿಕ್ತಿದ್ದೆ. ಅಂದ್ರೆ ಈಗ ಅದಕ್ಕೂ ಸ್ವಲ್ಪ ಅಷ್ಟ ಆಗಾಕತ್ತೈತಿ. ಬೈದ್ರು ಎಲ್ಲಿದೆ ಏನಂತ ನಿನ್ನ ಕೆಲ್ಸಕ್ಕೆ ನಿಂಗೆ ಬೆಳಗ್ಗೆ ಆರಾಮ ತಿಕ್ಕು ಅಂತಂತೇಳಿ. ಹಾಗಾಗಿ ಬಾಂಡೆ ಹಂಗೆ ಹೊರಗಿಟ್ಟು ಬಂದೀನಿ ರೀ. ಆದ್ರೆ ಕ್ಲೀನ್ ಮಾಡಿ ಬಂದೀನಿ ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ. ಇದು ಮನ್ವಿತಿಗೆ ಪಪ್ಪಾಯಿ ಜ್ಯೂಸ್ ಅಂತ ಹೇಳಿರಿ. ಮನ್ವಿತ್ ಅದು ಹೀಟ್ ಅಂತಂದು ಎಷ್ಟೋ ಜನ ಹೇಳ್ಯಾರ, ಭಾಳ ಹೀಟ್ ಅದ ಅಂತೇಳಿ. ಆದ್ರೆ ಅವ್ರ ಪ್ರಕೃತಿ ಇರೋದ ಅಂದ್ರೆ ಅವ್ರದ್ದು ಹೆಲ್ತ್ ಇರೋದು ಭಾಳ ಹೀಟ್ ಆಗಿ ಅದಾರೆ ಅವರು.
ಇಬ್ರು ಬಣ್ಣ ಭಾಳ ಹಿಟ್ಟತ್ತೀರಿ ನಾವು.
ಮೂವರು ಹಂಗದ ರೀ ಅವ್ರಿಗೆ.
ಜಲ್ದಿ ಬಾಯಿ ಗುಳಿ ಬಂದ್ಬಿಡ್ತಾವ್ರಿ ನಾವು.
ಸ್ವಲ್ಪ ಮೇಲೆ ಮೇಲೆ ಮೊಟ್ಟೆ ಕೊಟ್ರು ಬಾಯಾಗ ಗುಳ್ಳೆ ಬರ್ತಾವೆ, ಮೌತ್ ಅಲ್ಸರ್ ಎಲ್ಲ ಆಗಾಕತ್ತಾವು. ಒಟ್ಟಿನಲ್ಲಿ ಒಂದು ಸ್ವಲ್ಪ ಏನೋ ಗೋಧಿ ಆಹಾರ ಜಾಸ್ತಿ ಕೊಟ್ಟಾಗ ಹಿಂಗೈತೆ ಅಂದ್ರೆ ತಿಳ್ಕೊರಿ ನೀವು, ಅಷ್ಟು ಕೊಟ್ಟರು ಅಷ್ಟು ಗುಳ್ಳೆ ಆಗ್ಬಿಡ್ತಾವೆ ಬಾಯಿ ತುಂಬ, ಈ ಥರ ಹಿಟ್ಟಾಗತ್ತೆ, ಇಲ್ಲಾಂದ್ರೆ ಮೋಷನ್ ಪೂರ್ತಿ ತ್ರಾಸಾಗತ್ತೆ, ಈ ಥರ ಐತಿ. ಅಂಥದ್ದಿದ್ದಾಗ ಪಪ್ಪಾಯ ಅದು ಫುಲ್ ಹೀಟ್ ಅಂತಲೇ ಹೇಳ್ತಾರೆ. ಅದನ್ನ ಕೊಡೋಕೆ ಸ್ವಲ್ಪ ಹೆದರಿಕೆ ಆಗತೈತೆ ರೀ. ಮನ್ವಿತಿಗೆ ಈಗೂ ಇವತ್ತು ಸ್ವಲ್ಪ ಸರಿಯಾಗಿ ಊಟ ಮಾಡಕತ್ತೇನೆ ರೀ. ಅವು ಇವತ್ತು ಸ್ವಲ್ಪ ಬಾಡ್ಯಾವು. ಅದು ಅದಕ್ಕಂತೇಳಿ ಎರಡು ಔಷಧಿ ಕೊಟ್ರೆ ಗೊತ್ತೈತಿ. ಅದನ್ನ ನೋಡಿ ಎಲ್ಲ ಭಾಳ ಒಂದು ಜೆಲ್ ಕೊಡ್ತಿದ್ರು ಅವ್ನ್ಗೆ ಯಾವಾಗಲೂ.
ಹ್ಞೂ
ಈ ಸರಿ ಅಂಥ ಪರಿ ಆಗ್ಯಾವು. ಹೆಂಗಾಗ್ಯಾವ ಗೊತ್ತ್ರಿ? ಏನಂತಿದ್ರಲ್ಲ ಮೊನ್ನೆ ಶೇಪ್ ನೀವು, ಗೋಡಂಬಿ.
ಹ್ಞೂ ಶೇಂಗಾ ಸೇಮ್
ಹಾಂ, ಗೋಡಂಬಿ ಶೇಪ್, ಶೇಂಗಾ ಕಾಳು ರೀ, ಶೇಂಗಾ ಕಾಳು ಥರ ಇಲ್ಲಿ ಒಳಮೈ.
ಶೇಂಗಾಕಾಯಿ ಟೈಪ್.
ಹಾಂ, ಎರಡು ಇಲ್ಲಿ ಅದು ಹಿಂಗೆ ಸ್ವಲ್ಪ ತುಟಿ ತೆಗೆದು ಅದನ್ನ ಜೆಲ್ ಹಚ್ಚಕ್ಕೆ ಸತಿ ಅಳ್ತಿದ್ದ ಅವನು, ಹಚ್ಚಿಸ್ಕೊಂತಿದ್ದಿಲ್ಲ.
ಏನು ಬಂದ್ರು ಬಾಯಲ್ಲಿ ಬರ್ಬಾರ್ದು ರೀ. ಮೇನ್ ಹೊಟ್ಟೆ ಹಾರ ಹಾಕೋದನ್ನ ಬಾಯಿಲಿ ಅಂದ್ರೆ ಭಾಳ ಕೆಲಸ.
ಹ್ಞೂ ಆಹಾರ ಬಿದ್ರೆ ಏನಾರು ಆಕಿರ್ತೈತೆ, ಅದಕ್ಕೆ ನಿಂತಂದ್ರೆ ಭಾಳ ಕಷ್ಟ ಆಗುತ್ತೆ ರೀ, ಆರಾಮಾಗೋದು ಭಾಳ ಕಷ್ಟ ಆಗುತ್ತೆ ಅವ್ನ್ದು. ಅದು ನೋಡೋಕೆ ಆಕ್ಕಿದ್ದಿಲ್ಲ. ಅಂಥದ್ದಿದ್ದಾಗ ಇವತ್ತು ಪರವಾಗಿಲ್ಲ, ಇನ್ನೂ ನೋವು ಐತ್ರಿ ಒಂದು ಒಂದು ಸರಿ ಹೋಗೈತಿ, ಇನ್ನೊಂದು ಹಂಗೆ ಐತಿ. ಹಾಗಾಗಿ ಅದನ್ನ ಕೊಡೋಕೆ ಇನ್ನೂ ನಾ ಅಷ್ಟು ಮನ್ಸು ಮಾಡಿಲ್ಲ. ನೀವು ಹೇಳ್ದಂಗೆ ಬೇರೆ ಎಲ್ಲ ಫ್ರೂಟ್ಸ್ ಎಲ್ಲ ತರ್ಸಾಕತ್ತೀನಿ ಇವತ್ತು.
ಮತ್ತು ಭಾಳ ಅಂದ್ರೆ ಭಾಳ ಎಲ್ಲರಿಗೂ thanks ಹೇಳ್ತೀನಿ ನಾನು. ಭಾಳ ಅಂದ್ರೆ ಭಾಳ ಸಜೆಷನ್ ಕೊಟ್ಟರು, ಭಾಳ ಜನ ಕಮೆಂಟ್ ಹಾಕಿರ ಅವತ್ತು ಎಲ್ಲರೂ.
ಹ್ಞೂ
ಮನೋಗ ಆರಾಮಿಲ್ಲ ಸಂಬಂಧ ನೀವೆಲ್ಲರೂ ಭಾಳ ತಿಳಿಸಿ, ನಿಜವಾಗ್ಲೂ ಗೊತ್ತಿರಲಿಲ್ಲ. ನಿಮ್ಮ ಕಡೆಯಿಂದ ಭಾಳ ಕಲ್ತೀವಿ ನಾವು, ಗೊತ್ತಿಲ್ಲ ಅದನ್ನು. ಹ್ಞೂ
ನಿಜ ಹೇಳ್ತೀನಿ ರೀ, ನಮ್ಮ ಕಡೆ ಕಾಮನ್ ಆಗಿ ಆರಾಮಾಗಿ ಇದ್ದಾಗನ ಪಪ್ಪಾಯ ತಿನ್ನಕ್ಕೆ ಹೆದರ್ತಾರ.
ಹಳ್ಳಿ ಒಳಗೆಲ್ಲ ಹಂಗೆ ಪಪ್ಪಾಯಿ.
ಹಳ್ಳ್ಯಾಗ ಸಿಕ್ಕಾಪಟ್ಟೆ ನಾವು ಸಣ್ಣವ್ರಿದ್ದಾಗ ಪಪ್ಪಾಯ ಅಂದ್ರೆ ಡೇಂಜರ್, ಅದರಿಂದ ಏನೇನೋ ಎಂತೆಂಥ ಕೆಟ್ಟದ್ದಾಗುತ್ತೆ ಅನ್ನಂಗೆ ಹಂಗೆ ಬೆಳೆಸ್ಬಿಟ್ಟಿರ್ತಾರೆ ನಮ್ಗೆ. ನಾವು ತಿಳ್ಕೊಂಡಿದ್ದು ಹಾಗೆ ರೀ. ಹಳ್ಳ್ಯಾಗ ಆಲ್ಮೋಸ್ಟ್ ಪಪ್ಪಾಯ ತಿನ್ನೋದು ಭಾಳ ಕಡಿಮೆ ರೀ ಅಂತ ನಾನು ನಮ್ಗೆ ಗೊತ್ತಿರೋ ಪ್ರಕಾರ ನಾ ಹೇಳಕತ್ತೀನಿ ಅಲ್ರಿ.
ಹ್ಞೂ
ನನಗೆ ನೀವು ಹೇಳಂದ್ರೆ ನಂಬೋಕ್ಕಾಗಿದ್ದಿಲ್ಲ, ಇದೇನು ಜ್ವರದಾಗ.
ಈಗೆಲ್ಲ ಫೋನ್ ಬಂದು ಇಂಥವೆಲ್ಲ ವಿಡಿಯೋಗಳನ್ನು ನೋಡಿ ಎಲ್ಲರೂ ಚಲೋ ಮಾಡ್ಯಾರಂತ ಅನ್ಸುತ್ತೆ.
ಹಾಂ ಹಾಂ ಅನ್ಸ್ಬಿಡ್ತ ಅಷ್ಟ. ನಾವು ಸಣ್ಣವ್ರಿದ್ದಾಗ
ಯಾರೆಲ್ಲ ವಿಡಿಯೋ ನೋಡಿ ತಿನ್ನಾಕತ್ತೀರ ಅನ್ನೋದು ನಂತರ ಕಮೆಂಟ್ ಮಾಡಿ. ನಾ ಅಂತ ಈ ಸೋಷಿಯಲ್ ಮೀಡಿಯಾ ಮನೆ ಚಲೋ ಮಾಡೀನಿ ಪಪ್ಪಾಯಿ ತಿನ್ನಕ್ಕೆ ಇಷ್ಟು ದೊಡ್ಡವರಾದ್ಮೇಲೆ.
ನಾನು ವಿಡಿಯೋದಾಗ ನೋಡೇ ಪಪ್ಪಾಯನ ಯಾವಾಗಾರು ಮಮ್ಮಿ ಇದು ತರ್ಸೋದು, ಮನು ಕೊಡೋದು ಮಾಡತ್ತೀನಿ ರೀ. ಮನ್ವಿತ ಭಾಳ ಇಷ್ಟ ರೀ ಪಪ್ಪಾಯ. ಅದ್ರಾಗ ಭಾಳ ಹಿಟ್ಟು ಬೇಗ ಇದಾಗತ್ತೆ ಅಂತೇಳಿ ಅಷ್ಟು ಕೊಡೋಕೆ ಇದು ಮಾಡಲ್ಲ. ಅಂಥದ್ರಲ್ಲಿ ಹಿಂಗತೆ ಜ್ವರ ಇದ್ದಾಗ ಪಪ್ಪಾಯಲ್ಲಿ ಹೇಳ್ತಾರಲ್ಲ ಅಂತೇಳಿ ನಂಗೆ ನಿಜವಾಗ್ಲೂ ಶಾಕ್ ಆಗಿತ್ತು ರೀ. ಆಮೇಲೆ ರೀ ಅವತ್ತು ಫ್ಯಾನ್ ಬಿಡ್ಸಕ್ಕೆ ಬಂದಿದ್ರಲ್ಲ, ಆ ಅಂಕಲ್ ಅದೇ ಹೇಳಿದರು, ಪಪ್ಪಾಯದ ಇದು ರಸ, ಎಲಿದು ರಸ ಇದು ಮಾಡಿ ಕುಡ್ಸಮ್ಮ ಅವ್ನ್ಗೆ, ಅದು ಬೇಗ ಆರಾಮಾಕನ ಅಂತ ಅಂದಿದ್ರು.
ಹ್ಞೂ ಹ್ಞೂ
ಆಮೇಲೆ ನೀವು ಎಲ್ಲರೂ ಅದನ್ನ ಹೇಳಿದ್ರಲ್ಲ, ಅವಾಗ ಓ ಇರ್ಬೋದು ಅಂತ ಅನ್ನಿಸ್ತು ರೀ. ಒಟ್ಟಿನಲ್ಲಿ ಆರಾಮಂತ ಆದ ಮನಿದು ಸಣ್ಣದ್ರಾಗ ಮುಗೀತು ಅಲ್ರಿ.
ಹ್ಞೂ ಇದಕ್ಕೆ ಏನೇ ಅನ್ಕೊಂಡ್ಬಿಟ್ಟಿದ್ರಿ ಜ್ವರ ಮತ್ತು ಅದಾತ ಇದಾತ ಅಂತೇಳಿ.
ಇಲ್ಲಾಂದ್ರೆ ಯಪ್ಪಾ ಎಲ್ಲಿ ಅದು ಅಡ್ಮಿಟ್ ಇಟ್ಕೊಳ್ತಾರೆ ಈ ಥರ ಅನ್ಸ್ಬಿಟ್ಟಿತ್ತು ನನಗಂತ ಅವತ್ತು.
ವೈರಲ್ ಇನ್ಫೆಕ್ಷನ್ ಅದೆಲ್ಲ ಮುಗೀತ್ರಿ, ಈಗ ಆರಾಮಾದ್ರೆ ಸಾಕು. ಆಮೇಲೆ ಎಲ್ಲರಿಗೂ
ಏನಪ್ಪ ಅಂದರೆ ನಿಮ್ಗೊಂದು ಇದು ಏನು ಹೇಳ್ರಿ.
ಹೊಸ ವಿಷಯ, ಸರ್ಪ್ರೈಸ್ ಅಂತಲ್ಲ.
ಹಾಂ, ಹೊಸ ವಿಷಯ.
ವಾಶ್ ಮಿಷನ್ ಕುಂದಿಸ್ತಾರೆ ಇಲ್ಲಿಗ.
ಎಲ್ಲ ಆ ಕಡೆ ಮೂಲೆ ಕೂರಿಸಿಬಿಡು ತೊಳ್ಕೊಂತ
ವಾಶ್ ಮಿಷನ್, cool drinks.
ತುಂಬ ಕೊಟ್ರೆ ಸಿಗುತ್ತೆ. ಹಾಂ, ದೊಡ್ಡ ಸಣ್ಣಕ್ಕೆ ನೆನಪಾಯ್ತು.
ಓಕೆ. ಹಾಂ,
ನಾನು ತಂದು ಕೊಡ್ತೆ ಅಂದೆ. ಹ್ಞೂ.
ಹಾಗೆ ಅದು ಒಂದೇ ಸಲ ನೆನಪಾಗೋದಿಲ್ಲ, ಏನಾರ ಮಾತಿಗೆ ಬಂದಾಗ ನೆನಪಾತ್.
ಅಲ್ಲ.
ಕೋಲ್ಡ್ ಡ್ರಿಂಕ್ಸ್, ಚಹಾ, ಆಮೇಲೆ green tea, lemon tea, totally hot and cold ಎರಡೇನು ರೀ?
ಎರಡು ಜ್ಯೂಸ್ ಮಾಡ್ತೀವಿ.
ಹಾಂ, ಜ್ಯೂಸು ಮತ್ತು ಅಂದರೆ ಎಲ್ಲ ಪುರೋಟ ಆಗತ್ತೆ ಇಲ್ಲಿ, ಯಾಕಂದ್ರೆ ಒಳಗಡೆ ಆಕೈತಲ್ಲ, ಎಲ್ಲ ರೋಡಿಗೆ ಹೋಗಿ ತೊಗೊಂಬರಕ್ಕೆ ಆಗಂಗಿಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಹೊಸ ಬ್ರಾಂಚನ್ನು ಓಪನ್ ಆಗತೈತಿ ರೀ ನಾಳೆಗೆ. ನಿಮ್ಗೆ ನೆಕ್ಸ್ಟ್ ವ್ಲಾಗ್ನಾಗೆಲ್ಲ ಡೀಟೇಲಾಗಿ ಹೇಳ್ತೀನಿ. ಈಗ ಪ್ರಿಪ್ರೇಷನ್ ಮಾಡಾಕಂತೀವಿ.
ಕರೆಂಟ್ ಬಂದಿಲ್ಲ.
ಹೊಸದು ಅಂಗಡಿ ಮಾಡಾಕತ್ತೀವಿ ರೀ ನಾವು.
ಇನ್ನೂ ಒಂದು ತಾಸು ಅಂದ್ರೆ
ಏನು ಎತ್ತ ಅಂತ ನಾಳೆ ಡೀಟೇಲಾಗಿ ಹೇಳ್ತೀನಿ ರೀ ನಿಮ್ಗೆ. ಇಲ್ಲದ ನೋಡ್ರಿ,
ಚಲೋ ಚಲೋ ಗಿರಾಕಿನೇ ಹೇಳಿದ್ರಿ.
ಅಲ್ಲಿ ಕೌಂಟ್ರ್ ಅದ ನೋಡ್ರಿ, ಚಹಾ ಅಂಗಡಿ. ನಮ್ದು ಇದಲ್ಲಿ ಈಗ ಅದೇ ಥರದ ಇನ್ನೊಂದು ನಮ್ಮ ಚಹಾ ಅಂಗಡಿ ಯಾವಾಗ ಓಪನ್ ಆಗುತ್ತೆ, ಯಾರ್ದು ಆಗುತ್ತೆ ಅಂತ ನೆಕ್ಸ್ಟ್ ಒಳಗೆ ಹೇಳ್ತೀನಿ ರೀ.
ಏನ್ ಮಾಡ್ಬೇಕ?
ನಮ್ಮ ಮಾಮಾರ್ ಅಂದ್ರೆ ನಮ್ಮ ಮಾಲಕರು ಅಂತಲೇ ಹೇಳ್ಬೋದು. ಇನ್ನೊಂದು ಅಂಗಡಿ ಜಾಗ ನೋಡ್ಯಾರ್ರಿ ನಮ್ಮ ಬ್ರಹ್ಮಲಿಂಗೇಶ್ವರ ಟೀ ಪಾಯಿಂಟ್. ಮತ್ತೊಂದು ಹೊಸ ಬ್ರಾಂಚ್ ಓಪನಿಂಗ್ ಮಾಡಾಕತ್ತೀವಿ ರೀ, ಓಪನ್ ಮಾಡಾಕತ್ತೀವಿ ರೀ. ಅದು ಪ್ರೊಸೆಸಿಂಗ್ ಕೆಲಸ ನಡೆದದ ಈಗ. ನಮ್ಮ ಮಾಮಾರು ನಾವು ಸೇರಿ ಅದು ಅಂಗಡಿ ಕೆಲಸ ಎಲ್ಲ ಮಾಡ್ಸಾಕತ್ತಾರು. ಅಂಗಡಿ ಓಪನಿಂಗ್ ಬಂದ್ಬಿಟ್ಟು ಸಂಡೇ ಐತ್ರಿ. ಕುಮಾರೇಶ್ವರ ಡೆಂಟಲ್ ಕಾಲೇಜ್ ಎದುರುಗಡೆನೆ ಸಂಡೇ ಭರ್ಜರಿ ಓಪನಿಂಗ್ ಮಾಡಾಕತ್ತಾರು. ವಿಡಿಯೋ ನೋಡ್ತಿರೋರೆಲ್ಲ ಬನ್ನಿ, ನವನಗರ ಮತ್ತು ಬಾಗಲಕೋಟೆ ಆಗಿರೋರು, ಸುತ್ತಮುತ್ತ ಇರೋರು ಮತ್ತು ಅಲ್ಲಿ ಸ್ಟೂಡೆಂಟ್ ಯಾರು ಇದ್ರೆ ನೋಡಿ, ನೋಡಿದ್ರೆ ಕಮೆಂಟ್ ಮಾಡಿರಿ. ಸಂಡೇ ಓಪ್ನಿಂಗ್ ಐತ್ರಿ, ಮಸ್ತ್ ಬರ್ರಿ. ನಾವು ಇದೊಂದು ಹೊಸ ಬ್ರಾಂಚ್ ಓಪನ್ ಮಾಡಾಕತ್ತೀವಿ. ಆಮೇಲೆ ಅಲ್ಲಿ ಎಲ್ಲ ಥರನೂ ಮಾಡತ್ತೀರಿ, ಚಾನು ಮಾಡತ್ತಿಲ್ಲ, ಗ್ರೀನ್ ಟೀ, ಲೆಮನ್ ಟೀ. ಆಮೇಲೆ ಓಪ್ನಿಂಗ್ ಆದಮೇಲೆ ನಾವು ಹೋಗ್ತೀವಿ, ತೋರಿಸ್ತೀವಿ ನಿಮಗೆ ಅಲ್ಲಿ ಹೆಂಗಿರುತ್ತೆ ಟೇಸ್ಟ್, ಯಾವ ಥರ ಚಲೋ ಮಾಡಾಕತ್ತಾರೋ ಅಂತೇಳಿ. ಅಲ್ಲೆಲ್ಲ ಹಾಸ್ಪಿಟ್ಲ್ ಒಳಗಡೆ ಎಲ್ಲ ಹೋಟ್ಲ್ ಅದಾವ್ರಿ ಅಲ್ಲಿ, ಬಟ್ ಹೊರಗಡೆ ನಮ್ಮದು ಒಂದು ದೊಡ್ಡ ಟೀ ಸ್ಟಾಲ್ ಗ್ರ್ಯಾಂಡಾಗಿ ಓಪನ್ ಮಾಡತ್ತೇವೆ.
ಟೀ ಸ್ಟಾಲ್.
ಎಲ್ಲರೂ ಬರ್ರಿ, ನೀವು ಶುಭ ಕೋರಿ ಅಂತ ಕೇಳ್ಕೊತೀನಿ. ಅಂಗಡಿ ಮತ್ತು ನನ್ನದು ತಿಳ್ಕೊಂಡು ಕನ್ಫ್ಯೂಸ್ ಆಗಬೇಡ್ರಿ, ನಮ್ದು ಇದ್ದಂಗೆ ರೀ. ಯಾಕಂತಂದ್ರೆ ಅವ್ರ ಕಡೆ ನಾವು ಕೆಲಸ ಮಾಡಿ ಮೊದಲಿಂದ ಮಾಲಕರಂತ ಇದ್ರು, ಮಾಲಕರಂತ ಹೆಚ್ಚು ನಮ್ಗೆ ಸಂಬಂಧಿಕ ಟೈಪ್ ಇದ್ರೆ ನಮ್ಮ ಭಾವರ ಅಂಗಡಿ ಹೊಸ ಓಪ್ನಿಂಗ್ ಅದ ರೀ. ಮತ್ತೊಂದು ಬ್ರಾಂಚ್ ಓಪನ್ ಮಾಡತ್ತಾರು. ಬ್ರಹ್ಮಲಿಂಗೇಶ್ವರ ಟೀ ಸ್ಟಾಲ್ ಅದ ಅಲ್ರಿ ಬಸ್ ಸ್ಟ್ಯಾಂಡ್ ಕಡೆ, ಅವ್ರದ್ದೇ ಇದು ಬ್ರಾಂಚ್. ಭಾಳ ಕಡೆ ಅದಾರ ಅವ್ರು, 3-4 ಅಂಗಡಿ ಅದಾವೆ. ಇದೊಂದು ಈಗ ಹೊಸ್ದಾಗಿ ಮತ್ತೆ ಮಾಡಾಕತ್ತಾರೋ, ಅಲ್ಲಿ ಇರಲಿಲ್ಲ. ಹಾಗಾಗಿ ಎಲ್ಲರೂ ಬರ್ರಿ, ನನ್ನ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಅಂತ ಹೇಳಕ್ಕೆ ಬನ್ನಿ ಅಷ್ಟೇ. ಅಲ್ಲಿ ನಾವು ಇರ್ತೀವಿ.
ಇಷ್ಟ ಆಯ್ತು. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಲಾಗು ಇಲ್ಲಿಗೆ ಮುಗಿಸ್ತೇನೆ ರೀ.
ಕೋಟಿ ಕೋಟಿ ಧನ್ಯವಾದಗಳು ನಿಮ್ಗೆ ಕಮೆಂಟ್ ಮಾಡಿದ್ದಕ್ಕೆ. ಇಲ್ಲಿಗೆ ವ್ಲಾಗ್ ಮುಗಿಸ್ಬಿಡ್ರಿ.
ಮುಗಿಸ್ತೀವಿ ರೀ. ಅಲ್ಲಿವರೆಗೂ tata bye bye, take care, thanks for watching. ನಮಸ್ಕಾರ.